CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಗಣೇಶ್ ದೇವಸ್ಥಾನದಲ್ಲಿ ಕಳಸಾರೋಹಣ, ಭಕ್ತರಿಂದ ನಡೆದ ನವನಾಥ ಯಜ್ಞ, ಸಂಗಮೇಶ್ ಹಂಡೆಯ ಗ್ರಾಮಸ್ಥರಿಂದ ಅದ್ದೂರಿ ಸನ್ಮಾನ. ವಿವಿಧ ಕಡೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಭೇಟಿ. ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಆಗಸ್ಟ್ 19ರಂದು ಧರಣಿ ಸತ್ಯಾಗ್ರಹ, ರೇವಣಸಿದ್ದಪ್ಪ ಜಲಾದೆ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರದ ಆರೋಪ, ತನಿಖೆಗೆ ಒತ್ತಾಯ ಹಾಗೂ ದಳಪತಿಗಳ ಬೇಡಿಕೆ ಈಡೇರಿಸುವ ಭರವಸೆ ಸಚಿವ ಈಶ್ವರ್ ಖಂಡ್ರೆ. ಬೀದರ್ ತಾಲೂಕಿನ ಕಾಡೋ ಗ್ರಾಮದಲ್ಲಿ ವಿಘ್ನ ನಿವಾರಕ ಗಣೇಶ ದೇವಾಲಯ ಕಳಸಾರೋಹಣ ಹಾಗೂ ನವನಾಥ ಯಜ್ಞ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. 2025ನೇ ವರ್ಷದ ಕೊನೆಯ ಅಂಗಾರಿಕ ಸಂಕಷ್ಟ ಚತುರ್ಥಿಯ ಆಗಸ್ಟ್ 12 ಮಂಗಳವಾರದಂದು ಸಾವಿರಾರು ಭಕ್ತರ ಸಾಕ್ಷಿಯಲ್ಲಿ ಕಳಸಾರೋಹಣ ಯಜ್ಞ ಕಾರ್ಯಕ್ರಮ ನಡೆಯಿತು. ಗ್ರಾಮದ ಯುವಕನಾದ ಸಂಗಮೇಶ್ ಹಂಡೆಯವರ ನಿವಾಸದ ಆರಂಭಗೊಂಡ ಕಳಸ ಮೆರವಣಿಗೆಯಲ್ಲಿ ಸುಮಂಗಲಿಯರು ತಲೆ ಮೇಲೆ ಕಳಸ ಹೊತ್ತಿಕೊಂಡು ದೇವರ ಸ್ಮರಣೆ ಮಾಡುತ್ತಾ ಹೆಜ್ಜೆ ಹಾಕಿ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿದರು. ಕಳಸ ಹೊತ್ತುಕೊಂಡು ದೇವಸ್ಥಾನಕ್ಕೆ ಆಗಮಿಸಿದಂತೆ ಸೇರಿದ ಭಕ್ತಾದಿಗಳು ಜಯಘೋಷಗಳು ಕೂಗಿದರು. ನಂತರ ವಿಧಾನದ ಪ್ರಕಾರ ಕಳಸ ಭೂಮಿಗೆ ಸ್ಪರ್ಶ ಮಾಡದೆ ತಲೆ ಮೇಲೆ ಹೊತ್ತಿಕೊಂಡು ದೇವಸ್ಥಾನದ ಮೇಲೆ ಹತ್ತಿ ಕಳಸಾರೋಹಣವು ನಡೆಯಿತು. ಅಂಗಾರಕ ಸಂಕಷ್ಟ ಚತುರ್ಥಿಯ ವಿಶೇಷವಾಗಿ ಮಾತೆಯರು ವ್ರತವನ್ನು ಆಚರಿಸಿ ಯಜ್ಞದಲ್ಲಿ ಭಾಗವಹಿಸಿ ದೇವರ ನಾಮಸ್ಮರಣೆ ಮಾಡಿದರು. ತದನಂತರ ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ಬಾಬುರಾವ್ ಪಾಟೀಲ್, ಕಾಶಪ್ಪ ಮಿನ್ಕೇರಿ, ಬಸವರಾಜ ಆಂದೂರ್, ಹನುಮಂತ್ ಕಾಟ್ನಳ್ಳಿ, ಶಂಕರರಾವ್ ಚಿದ್ರಿ, ದಯಾನಂದ್ ಪಾಟೀಲ್, ಶಂಕರ್ ಪಾಟೀಲ್ ಸುಗೂರ್, ಶಾಂತಕುಮಾರ್ ನಿನ್ನೆ, ಶಿವಶರಣ್ ನಿನ್ನೆ, ಜಗನ್ನಾಥ್ ಮಂಗಳಗಿ, ಶಿವನಾಥ್ ಮಂಗಳಗಿ, ಅನಿಲ್ ಕಪ್ಳಿ, ಗುರು ಮೆಣಕೇರಿ, ಹರೀಶ್ ನಿನ್ನಿ, ಅರುಣ್ ನಿನ್ನಿ, ದಯಾನಂದ ಮಂಗಳಗಿ, ಜಗದೀಶ್ ಮೆಣಕೇರಿ ಸೇರಿದಂತೆ ಯುವಕರು, ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗಣೇಶನ ದರ್ಶನ ಪಡೆದರು.
ಓಂ ಇಂದ್ರಾಣ್ಯೈ ನಮಃ ಸ್ವಾಹಾ. ಓಂ ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತನ್ನಮಾಮಿ ಶನೇಶ್ವರಂ ಸ್ವಾಹಾ. ಓಂ ವರದಾ ನಿತ್ಯಂ ದುರ್ಗಾಂ ದೇವಿ ನಮಾಮ್ಯಹಂ ಸ್ವಾಹಾ. ವರದಾನರ್ಧಜಲರೋಧೇ ರಕ್ತಪುಷ್ಪೇ ಸುಭೋಜನಂ ಭಕ್ತಾನಕಂಪಿಲಂ ದೇವಂ ಜಗತ್ಕಾರಣಮಚ್ಯುತವ ಭಾವ್ಯಭೂತಂ ಪ್ರಭುಣೇ ಪುರುಷಾಂತರಂ ಏವಂ ಧ್ಯಾಯಜಗುರುಂ ಕಾಂಚನಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತನ್ನಮಾಮಿ ಬೃಹಸ್ಪತಿಂ ಸ್ವಾಹಾ. ರಕ್ತಪುಷ್ಪೇ ಸುಭೋಜನಂ ದೇವಂ ವ್ಯಾಖ್ಯಾನಮಚ್ಯುತಮ ಆವಿರ್ಭೂತಂ ಭ್ರಮೇ ಪುರುಷಾನ್ ಪರಮ ಧ್ಯಾಯವ್ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ಸ್ವಾಹ. ನಮೋ ಭ್ರಾತಪತಯೇ.
ಕನ್ನಡ ಶಾಲೆಗಳ ರಕ್ಷಣೆಗೆ ಹಾಗೂ ಶಾಲೆಗಳಿಗೆ ವಹಿಸಿದ್ದ ಷರತ್ತುಗಳನ್ನು ಎಳೆಗೊಳಿಸಲು ಆಗ್ರಹಿಸಿ ವಿವಿಧ ಸಂಘಟನೆಗಳ ಒಕ್ಕೂಟ ವತಿಯಿಂದ ಜುಲೈ 19ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಕನ್ನಡ ಸಂರಕ್ಷಣಾ ಸಮಿತಿ ಜಿಲ್ಲಾ ಸಂಚಾಲಕ ರೇವಣಸಿದ್ದಪ್ಪ ಜಲಾಲ್ ತಿಳಿಸಿದರು.
ಟ್ಯಾಕ್ಸ್, ಮುನ್ಸಿಪಾಲ್ಟಿ ಟ್ಯಾಕ್ಸ್, ನಮ್ಮ ಶಾಲಾ ಕಟ್ಟಡಗಳು ಕಮರ್ಷಿಯಲ್ ಟ್ಯಾಕ್ಸ್ ಅಂತ ತಿಳಿತಾರೆ. ಇದು ಯಾವ್ದು ನ್ಯಾಯ ರೀ? ನಾವು ಶಿಕ್ಷಣ, ಇದು ಚಾರಿಟಬಲ್ ಟ್ರಸ್ಟ್ ಇದ್ದೀವಿ, ನಾವು ಶಿಕ್ಷಣ ಕೊಡ್ತಾ ಇದ್ದೀವಿ. ನಮ್ಮ ಕಮರ್ಷಿಯಲ್ ರೇಟ್ ತೊಗೊಂಡು ಒಂದೊಂದು ಕಟ್ಟಡಕ್ಕೆ ಏನಪ್ಪ ಅಂದ್ರೆ 50,000, ಒಂದೊಂದು ಲಕ್ಷ ವರ್ಷಕ್ಕೆ ಟ್ಯಾಕ್ಸ್ ಹಾಕ್ತಾರೆ. ಹೇಗೆ ಮಾಡಬೇಕು ಅಂತೇಳಿ ಕಳೆದ 10 ವರ್ಷದಿಂದ ನಾವು ಬೇಡಿಕೆ ಮಾಡ್ತಾ ಇದ್ದೀವಿ. ಮೊನ್ನೆ ತಾನೇ ಸರ್ಕಾರ ಒಂದು ಆದೇಶ ಮಾಡಿದೆ, ಗ್ರಾಮ ಮಟ್ಟದಲ್ಲಿ ಇರ್ತಕ್ಕಂಥ ಖಾಸಗಿ ಶಾಲೆಗಳಿಗೆ ಕಟ್ಟಡಕ್ಕೆ ರಿಯಾಯಿತಿ ಏನಪ್ಪ ಅಂತ ಘೋಷಣೆ ಮಾಡಿದೆ. ಸೊ ಹಾಗಾಗಿ ನಾವು ಸರ್ಕಾರಕ್ಕೆ ಇನ್ನೊಂದು ವಿನಂತಿ ಮಾಡ್ತೀವಿ, ಇದು ಪಟ್ಟಣ ಪಂಚಾಯಿತಿ, ನಗರಸಭೆ ಮತ್ತು ಪೌರಸಭೆಯಲ್ಲಿ ಇರ್ತಕ್ಕಂಥ ಶಾಲೆಗಳು ಕೂಡ ವಿಸ್ತಾರ ಆಗಬೇಕು. ಶಾಲೆ ಕಟ್ಟಡಕ್ಕೆ ಕನಿಷ್ಠ 80% ಆದರೂ ರಿಯಾಯಿತಿ ಕೊಡಬೇಕು. ಅವರು ಟ್ಯಾಕ್ಸೇ ತಗೋಬಾರ್ದು. ಅವರು ನಾವು ವಿದ್ಯಾದಾನ ಮಾಡ್ತಕ್ಕಂಥ ಕಟ್ಟಡಗಳು, ಕಮರ್ಷಿಯಲ್ ಅಂದ್ರೆ ನಾವು ಬಿಸ್ನೆಸ್ ಮಾಡ್ತಾ ಇಲ್ಲ, ಅಲ್ಲಿ ಕೋಟ್ಯಾಂತರ ರೂಪಾಯಿ ಗಳಿಸ್ತಾ ಇಲ್ಲ ನಾವು, ಅಲ್ಲಿ ನಾವು ಮಕ್ಕಳಿಗೆ ವಿದ್ಯಾದಾನ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಆ ಕಟ್ಟಡಕ್ಕೂ ಕೂಡ ರಿಯಾಯಿತಿ ದರ ಸಿಗಬೇಕು ಮತ್ತು ಆ ಕಟ್ಟಡಕ್ಕೆ ವಿದ್ಯುತ್ ಶಕ್ತಿ ಏನಪ್ಪ ಉಚಿತವಾಗಿ ಸಿಗಬೇಕಂತ ನಮ್ಮದು ಆಗ್ರಹ ಇದೆ. ಸರ್ಕಾರ ಈ 8 ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ನಾವು ಇಡೀ 30ಕ್ಕೂ ಹೆಚ್ಚು ಜಿಲ್ಲೆಗಳು ನಾವು 19ರಂದು ಭಾಳ ದೊಡ್ಡ ಪ್ರಮಾಣದ ಹೋರಾಟ ಏನಪ್ಪ ನಾವು ಇಟ್ಕೊಂಡಿದ್ವಿ. ಕನ್ನಡ ಶಾಲೆಗಳ ಸ್ಥಿತಿ ಭಾಳ ಅಯೋಮಯ ಇದೆ, ದೇವರೇ ಕಾಪಾಡಬೇಕು ನಮಗೆ. ಹಾಗಾಗಿ ಕನ್ನಡ ಶಾಲೆ ಉಳಿಸಿ, ಕರ್ನಾಟಕ ಉಳಿಸಿ, ಕನ್ನಡ ಬೆಳೆಸಿ ಈ ಉದ್ಘೋಷದೊಂದಿಗೆ ಬರ್ತಕ್ಕಂಥ 19ನೇ ತಾರೀಕು ನಡೀತಕ್ಕಂಥ ಈ ಹೋರಾಟದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕನ್ನಡ ಅಭಿಮಾನಿಗಳು, ಸಾಹಿತಿಗಳು, ಶಿಕ್ಷಣ ಪ್ರೇಮಿಗಳು, ನಾವೆಲ್ಲರೂ ಖಾಸಗಿ ಬಂತು, ಅನುದಾನ ಸಹಿತ ಬಂತು, ಅನುದಾನ ರಹಿತ ಎಲ್ಲ ಆಡಳಿತ ಮಂಡಳಿ, ಶಿಕ್ಷಕ ಬಂಧುಗಳೆಲ್ಲರೂ ಒಗ್ಗಟ್ಟಾಗಿ ಈ ಸಮಸ್ಯೆಗಳು ಪರಿಹಾರ ಮಾಡೋಕ್ಕೆ ಹೋರಾಡುವಂಥ ಸಂಕಲ್ಪ ನಮ್ಮ ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆ ಜೊತೆಗೆ ಇಲ್ಲಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಿಕ್ಷಣ ಸಂಸ್ಥೆ ಸಹಕಾರದೊಂದಿಗೆ.
ಧರ್ಮಸ್ಥಳದಲ್ಲಿ ಶವ ಹೊತ್ತಿಟ್ಟ ಪ್ರಕರಣದ ವಿಚಾರವಾಗಿ ಬೀದರ್ನಲ್ಲಿ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಮತ್ತು ಹಿಂದೂ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬರಿಸೆ ಗಾರ್ಡನ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ಮೂಲಕ ತೆರಳಿ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆಸುತ್ತಿದ್ದಾಗಿ ಹಾಗೂ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಮತ್ತು ಹೆಗಡೆ ಕುಟುಂಬಕ್ಕೆ ಕಳಂಕ ತರುವ ಒಳಸಂಚು ನಡೆಯುತ್ತಿದೆ ಎಂದು ಆರೋಪಿಸಿ ಧಿಕ್ಕಾರ ಕೂಗಿ ಆಕ್ರೋಶ ಹಾಕಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲೆಯ ವಿವಿಧ ಕಡೆಗಳಿಂದ ಆಗಮಿಸಿದ್ದ ಹಿಂದೂ ಪರ ಮುಖಂಡರು, ಕಾರ್ಯಕರ್ತರು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ, ಧರ್ಮಸ್ಥಳ ಕ್ಷೇತ್ರಕ್ಕೆ
ಹಿಂದೂ ಧರ್ಮಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಹೇಮಾವತಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನನ್ನ ತಾಯಂದಿರೇ, ಅಕ್ಕ ತಂಗಿಯಂದಿರೇ, ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಹೇಳಿ ಇಲ್ಲ ಸಲದ ಆರೋಪ ಮಾಡಿ 1000 ರೇಪ್ ಆಗ್ಯಾವ, 2000 ಬಹುಶಃ.
ಏನು ಮನವಿ ಪತ್ರ ಇವತ್ತು ಸರ್ಕಾರಕ್ಕೆ ಸಲ್ಲಿಸಿದ್ದೀರೋ ಈ ಮುಖಾಂತರ.
ಈ ಕಡೆ ತಗೊಂಡ್ರೆ ಬೆಟರ್ ಇತ್ತು. ಹಿಂದಕ್ಕೆ ಸ್ವಲ್ಪ ವೈಡ್ ಆಗಿ.
ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ, ಬೀದರ್ ಜಿಲ್ಲೆ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಬೀದರ್ ಜಿಲ್ಲೆ. ವಿಷಯ: ಅನಾಮಿಕ ವ್ಯಕ್ತಿಯನ್ನು ಬಳಸಿಕೊಂಡು ಶ್ರೀ ಗಿರೀಶ್ ಮಟ್ಟಣ್ಣನವರ, ಶ್ರೀ ಮಹೇಶ್ ತಿಮ್ಮರೋಡಿ, ಜಯಂತ್ ಟಿ ಹಾಗೂ ಸಮೀರ್ ಎಂಡಿ ಇವರ ಧರ್ಮಸ್ಥಳ ಮಂಜುನಾಥ ದೇವಾಲಯದ ಪಾವಿತ್ರ್ಯತೆಗೆ ಕಳಂಕ ತರುತ್ತಿರುವ ಬಗ್ಗೆ ಇವರ ಒಳಸಂಚಿನ ವಿರುದ್ಧ ಈಗಿರುವ ತನಿಖಾ ತಂಡದಿಂದ ಎಸ್ಐಟಿ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ವಿನಂತಿ.
ಅಯ್ಯಯ್ಯೋ ಅಯ್ಯಯ್ಯೋ, ಧರ್ಮಸ್ಥಳ ರಕ್ಷಣೆಗಾಗಿ.
ಹಿಂದೂ ಧರ್ಮಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಹೇಮಾವತಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನನ್ನ ತಾಯಂದಿರೇ, ಅಕ್ಕ ತಂಗಿಯಂದಿರೇ, ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಹೇಳಿ ಇಲ್ಲ ಸಲದ ಆರೋಪ ಮಾಡಿ 1000 ರೇಪ್ ಆಗ್ಯಾವ, 2000 ಬಹುಶಃ.
ಏನು ಮನವಿ ಪತ್ರ ಇವತ್ತು ಸರ್ಕಾರಕ್ಕೆ ಸಲ್ಲಿಸಿದ್ದೀರೋ ಈ ಮುಖಾಂತರ.
ಈ ಕಡೆ ತಗೊಂಡ್ರೆ ಬೆಟರ್ ಇತ್ತು.
ಹಿಂದಕ್ಕಾರ ಸ್ವಲ್ಪ ವೈಡ್ ಆಗಿ.
ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ, ಬೀದರ್ ಜಿಲ್ಲೆ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಬೀದರ್ ಜಿಲ್ಲೆ. ವಿಷಯ: ಅನಾಮಿಕ ವ್ಯಕ್ತಿಯನ್ನು ಬಳಸಿಕೊಂಡು ಶ್ರೀ ಗಿರೀಶ್ ಮಟ್ಟಣ್ಣನವರ, ಶ್ರೀ ಮಹೇಶ್ ತಿಮ್ಮರೋಡಿ, ಜಯಂತ್ ಟಿ ಹಾಗೂ ಸಮೀರ್ ಎಂಡಿ ಇವರ ಧರ್ಮಸ್ಥಳ ಮಂಜುನಾಥ ದೇವಾಲಯದ ಪಾವಿತ್ರ್ಯತೆಗೆ ಕಳಂಕ ತರುತ್ತಿರುವ ಬಗ್ಗೆ ಇವರ ಒಳಸಂಚಿನ ವಿರುದ್ಧ ಈಗಿರುವ ತನಿಖಾ ತಂಡದಿಂದ ಎಸ್ಐಟಿ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ವಿನಂತಿ.
ಸುಮಾರು ದಶಕಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ದಳಪತಿಗಳಿಗಾಗಿ ಸೇವೆ ಸಲ್ಲಿಸಿದ ದಳಪತಿಗಳಿಗೆ ಸರ್ಕಾರದ ಇಲ್ಲಿಯವರೆಗೆ ಒಂದು ನಯಾ ಪೈಸೆ ಗೌರವಧನ ನೀಡದೆ ಸರ್ಕಾರ ಕಡೆಗಣಿಸಿತು. ಆದ್ದರಿಂದ ದಳಪತಿಗಳ ಗೌರವಧನ ನೀಡುವುದು ಸೇರಿದಂತೆ ಪ್ರಮುಖ ಬೇಡಿಕೆ ಒತ್ತಾಯಿಸಿ ಜಿಲ್ಲಾ ಸಚಿವ ಈಶ್ವರ ಖಂಡ್ರೆ ಅವರಿಗೆ ಅಖಿಲ ಭಾರತ ದಳಪತಿ ಸಂಘದ ರಾಜ್ಯಾಧ್ಯಕ್ಷ ಸರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಿಯೋಗವನ್ನು ಬುಧವಾರ ಬೆಂಗಳೂರಿನಲ್ಲಿ ಸಚಿವರ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾಧ್ಯಕ್ಷ ಎಜಿ ಪಾಟೀಲ್, ಬೀದರ್ ಜಿಲ್ಲಾಧ್ಯಕ್ಷ ಪ್ರಭು ಹಾಳಲ್ಲಿ, ಶಿವಶಂಕರ್ ಪಾಟೀಲ್ ಕಡಲಿದ್ದರು.